ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ 7, 16, 25 ಈ ದಿನಾಂಕಗಳಲ್ಲಿ ಜನಿಸಿದವರ ಜೀವನದ ಗುಣ, ಸ್ವಭಾವ, ನಡತೆ, ಲಕ್ಷಣಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮರೀದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮಲ್ಲಿ ನಿಮಗೆ ಬೇಕಾದ ಭಾಷೆಗಳಲ್ಲಿ ಜಾತಕ, ನಂತರ ಜಾತಕದ ವಿಶ್ಲೇಷಣೆ ಮಾಡಿ ನೀಡಲಾಗುವುದು. ನಂತರ ವಧುವರರ ಗಣಕೂಟಗಳ ವಿವರಣೆ, ಮದುವೆ, ಗೃಹ ಪ್ರವೇಶ, ಗೃಹಾರಂಭ, ಇನ್ನು ಇತರೆ ಶುಭ ಕಾರ್ಯಗಳಿಗೆ ಮುಹೂರ್ತಗಳನ್ನು ಇಟ್ಟುಕೊಡಲಾಗುವುದು. ನೀವುಗಳು ನಿಖರವಾದ ದಿನಾಂಕ, ಸಮಯ, ವಿಳಾಸವನ್ನು ಈ ಕೆಳಗಿನ ವಾಟ್ಸಪ್ ನಂಬರಿಗೆ ಕಳುಹಿಸಿ. ನಾವು ಜಾತಕದ ನಂತರ ಶುಭ ಮುಹೂರ್ತಗಳ ವಿವರಣೆಯನ್ನು ನಿಮಗೆ PDF ಮುಖಾಂತರ ನಾವು ಕಳಿಸಿಕೊಡುತ್ತೇವೆ. ಸ್ನೇಹಿತರೆ, ಇನ್ನು 7, 16, 25 ದಿನಾಂಕಗಳಿಗೆ ಕೇತು ದೇವನು ಅಧಿಪತಿಯಾಗಿರುವನು. ಇನ್ನು ಈ ದಿನಾಂಕಗಳಲ್ಲಿ ಜನಿಸಿದವರ ಗುಣ, ಸ್ವಭಾವ, ನಡತೆ, ಲಕ್ಷಣಗಳ ಬಗ್ಗೆ ಹೇಳುವುದಾದರೆ, ನೀವುಗಳು ಸದಾ ಯಾವುದಾದರೂ ಒಂದು ಚಟುವಟಿಕೆಗಳಲ್ಲಿ ಇರುವಿರಿ. ನಂತರ ಯಾತ್ರೆಗಳಲ್ಲಿ ತೊಡಗುತ್ತೀರಿ. ತೀಕ್ಷ್ಣ ಬುದ್ಧಿವಂತರಾದ ನೀವು ಯಾವುದೇ ಕೆಲಸ ಕಾರ್ಯದಲ್ಲಿ ಪೂರ್ತಿ ವಿಶ್ವಾಸವನ್ನು ಇಟ್ಟು ಅದನ್ನು ಶೀಘ್ರವಾಗಿ ಮುಗಿಸುವಿರಿ. ಕಲ್ಪನಾ ಶಕ್ತಿಯಿಂದ ಭಾವುಕರಾಗುವ ನೀವುಗಳು ಚಿತ್ರಕಲೆ, ಸಾಹಿತ್ಯ, ಸಂಗೀತದಲ್ಲಿ ಆಸಕ್ತಿ ಉಳ್ಳವರು. ಪ್ರಕೃತಿ ಪ್ರಿಯರಾದ ನೀವುಗಳು ಹೊಸ ಹೊಸ ಪ್ರಕೃತಿಯ ಸ್ಥಳವನ್ನು ನೋಡಲು ಬಯಸುವಿರಿ. ನಿಮ್ಮ ಬಂಧು ಮಿತ್ರರು, ಸ್ನೇಹಿತರು ಯಾರಾದರೂ ಪ್ರೋತ್ಸಾಹ ಕೊಟ್ಟು ನಿಮ್ಮನ್ನು ಹುರಿದುಂಬಿಸಿದರೆ ನೀವು ಮಾಡುವ ಕೆಲಸ ವ್ಯವಹಾರಗಳನ್ನು ಶೀಘ್ರವಾಗಿ ಮುಗಿಸುವಿರಿ. ನಿಮ್ಮ ಕುಟುಂಬದ ಬಗ್ಗೆ ನಿಮಗೆ ಸದಾ ಕಾಳಜಿ ಇರುವುದು. ಯಾವ ಯಾವ ಸಂದರ್ಭದಲ್ಲಿ ನಿಮ್ಮ ಬಂಧು ಮಿತ್ರರಲ್ಲಿ ಯಾವ ಕೆಲಸ ಹೇಗೆ ಮಾಡಿಸಿಕೊಳ್ಳಬೇಕೆಂದು ಬಲ್ಲವರು ನೀವು. ಸಮಾಜದಲ್ಲಿ ತಮಗೆಂದೇ ಒಂದು ಪ್ರಖ್ಯಾತವಾದ ಸ್ಥಾನ ಪಡೆಯಲು ನೀವುಗಳು ಇತರರಿಗೆ ಸಹಾಯ ಮಾಡಲು ಬಯಸುತ್ತೀರಿ. ನಿಮ್ಮಲ್ಲಿ ಅಪಾರವಾದ ಜ್ಞಾಪಕ ಶಕ್ತಿ ಇರುವುದರಿಂದ ಹಳೆಯ ನೆನಪುಗಳನ್ನು ಸರಾಗವಾಗಿ ಹೇಳಬಲ್ಲಿರಿ. ಬಂಧು ಮಿತ್ರ ಸ್ನೇಹಿತರಿಂದ ವ್ಯಾಪಾರಗಳಿಂದ ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನೀವುಗಳು ಹಣದ ಜೊತೆ ಹೆಸರು ಕೀರ್ತಿಯನ್ನು ಪಡೆಯಲು ಹೋಗಿ ನಿಮಗೆ ಹೊಂದಾಣಿಕೆ ಆಗದ ವ್ಯಾಪಾರ ವ್ಯವಹಾರಗಳನ್ನು ಮಾಡುತ್ತೀರಾ. ಅದರಿಂದ ನಷ್ಟವನ್ನು ಕೂಡ ಅನುಭವಿಸುವಿರಿ. ಇನ್ನು ಈ ಸಂಖ್ಯೆಯ ಮಹಿಳೆಯರು ಜನಸಂಪರ್ಕದ ಜೊತೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತೊಡಗಿ ಇವರು ಮನೆಯಲ್ಲೇ ಕೂತು ಹಣ ಸಂಪಾದನೆ ಮಾಡುವ ಕಲೆಯನ್ನು ಹೊಂದಿರುವಿರಿ. ಇನ್ನು ನಿಮ್ಮ ವೈವಾಹಿಕ ಜೀವನವು ಅಷ್ಟೇನು ತೃಪ್ತಿ ಕೊಡುವುದಿಲ್ಲ. ಸ್ನೇಹ ಮನೋಭಾವದಿಂದ ಬೆಳೆಸಿಕೊಳ್ಳುವ ನೀವುಗಳು ದೇವತಾ ಕಾರ್ಯ ನಂತರ ಆಧ್ಯಾತ್ಮಿಕ ಕಡೆಗೆ ಹೋಗುವಿರಿ. ಇನ್ನು ಪರಿಹಾರವನ್ನು ಹೇಳುವುದಾದರೆ, ಪ್ರತಿದಿನವೂ ನಿಮ್ಮ ಕುಲದೇವರ ಪೂಜೆ ಆರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಗಣಪತಿ ದೇವಾಲಯಕ್ಕೆ ಹೋಗುವುದು ತುಂಬಾ ಒಳ್ಳೆಯದು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.